ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ನಾವು TET ಪತ್ರಿಕೆ 1 ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ನಿರೀಕ್ಷಿತ ಕೀ ಉತ್ತರಗಳನ್ನು ನೋಡಿದ್ವಿ. ಈಗ ಈ ಒಂದು ವಿಡಿಯೋದಲ್ಲಿ TET ಪತ್ರಿಕೆ 1 ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ನಿರೀಕ್ಷಿತ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. 61ನೇ ಪ್ರಶ್ನೆಯಿಂದ ಆರಂಭ ಆಗುತ್ತೆ. ಮಕ್ಕಳಿಗೆ ಪಂಚತಂತ್ರ, ಗೀತೋಪನಿಷತ್ತು, ರಾಮಾಯಣ ಮತ್ತು ಮಹಾಭಾರತದ ಕಥೆಗಳನ್ನು ಕಲಿಸುವುದು ಇದರ ಭಾಗವಾಗಿದೆ ಅಂತ ಅಂದರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ 3 ನೈತಿಕ ವಿಕಾಸಕ್ಕೆ ಸಂಬಂಧಪಟ್ಟದ್ದು. ಓಕೆ, ಆಪ್ಷನ್ 3 ನೈತಿಕ ವಿಕಾಸ ಅನ್ನೋದು ಸರಿಯಾದ ಉತ್ತರ. ಇನ್ನು 62ನೆಯ ಪ್ರಶ್ನೆ, IQ ಎಂಬುದು ಏನನ್ನು ಸೂಚಿಸುತ್ತೆ ಅಂದರೆ ಬುದ್ಧಿ ಭಾಗಲಬ್ಧವನ್ನು ಸೂಚಿಸುತ್ತೆ. ಆಪ್ಷನ್ 3 ಬುದ್ಧಿ ಭಾಗಲಬ್ಧ. ನೆಕ್ಸ್ಟು 63ನೆಯ ಪ್ರಶ್ನೆ, ಘನ ಆಹಾರ ಸೇವನೆ, ನಡೆದಾಡುವ ಮತ್ತು ಮಾತನಾಡುವ ಕಲಿಕೆಯು ಈ ವಿಕಾಸದ ಕ್ರಿಯೆಯಾಗಿದೆ ಅಂತ ಇದೆ. ಇದು ಆರಂಭಿಕ ಬಾಲ್ಯಾವಧಿ ಅನ್ನೋದು ಸರಿಯಾದ ಉತ್ತರ. ಆಪ್ಷನ್ 1 ಆರಂಭಿಕ ಬಾಲ್ಯಾವಧಿಯಲ್ಲಿ ಘನ ಆಹಾರ ಸೇವನೆ, ನಡೆದಾಡುವ ಮತ್ತು ಮಾತನಾಡುವ ಕಲಿಕೆ ಉಂಟಾಗುವಂತಹ ಒಂದು ಹಂತ ಆಗಿರುತ್ತೆ. ಓಕೆ, ನೆಕ್ಸ್ಟ್ 64ನೆಯ ಪ್ರಶ್ನೆ, ಪರಿಕಲ್ಪನೆಯ ರಚನೆಯು ಇದರ ಅಂಶವಾಗಿದೆ ಅಂದರೆ ಬೌದ್ಧಿಕ ವಿಕಾಸದ ಅಂಶವಾಗಿದೆ. ಆಪ್ಷನ್ 2 ಸರಿಯಾದಂಥ ಉತ್ತರ. 65ನೇ ಪ್ರಶ್ನೆ, ವ್ಯಕ್ತಿತ್ವದ ಮನೋವಿಶ್ಲೇಷಣೆಯ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂದರೆ Sigmund Freud. Option 4 Sigmund Freud ಸರಿಯಾದಂತಹ ಉತ್ತರ. ನೆಕ್ಸ್ಟ್ 66ನೆಯ ಪ್ರಶ್ನೆ, ಈ ಹಂತದಲ್ಲಿ ವ್ಯಕ್ತಿಗಳು ಹಗಲುಗನಸನ್ನು ಕಾಣುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ 4 ತಾರುಣ್ಯಾವಸ್ಥೆಯಲ್ಲಿ ವ್ಯಕ್ತಿಗಳು ಹಗಲುಗನಸನ್ನು ಕಾಣುತ್ತಾರೆ. ನೆಕ್ಸ್ಟ್ 67ನೆಯ ಪ್ರಶ್ನೆ, ಮಾನವರ ಲೈಂಗಿಕ ವಿಕಾಸವು ಇಲ್ಲಿ ಉತ್ತುಂಗದಲ್ಲಿರುತ್ತದೆ. ಇದಕ್ಕೂ ಕೂಡ ಸರಿಯಾದಂಥ ಉತ್ತರ ತಾರುಣ್ಯಾವಸ್ಥೆ, ಆಪ್ಷನ್ 3. ನೆಕ್ಸ್ಟು 68ನೆಯ ಪ್ರಶ್ನೆ, ಉತ್ತಮ ಪಾಠ ಯೋಜನೆಯ ಪ್ರಮುಖ ಗುಣಲಕ್ಷಣ ಇದಾಗಿದೆ. ಶಿಶು ಕೇಂದ್ರಿತ ಅಥವಾ ವಿದ್ಯಾರ್ಥಿ ಕೇಂದ್ರಿತ ಅನ್ನೋದೇನಿದೆ, ಆಪ್ಷನ್ 2 ಇದು ಸರಿಯಾದಂತಹ ಉತ್ತರ. 69ನೆಯ ಪ್ರಶ್ನೆ, ಒಬ್ಬ ವ್ಯಕ್ತಿ ಕಡಿಮೆ ಮಾತನಾಡುವವನಾಗಿದ್ದರೆ ಅವನನ್ನು ಹೀಗೆ ಕರೆಯುತ್ತೇವೆ, ಅಂತರ್ಮುಖಿ ಅಂತ ಕರಿತೀವಿ. ಅಂತರ್ಮುಖಿಗಳ ಒಂದು ಮುಖ್ಯ ಲಕ್ಷಣ ಅಂತ ಅಂದರೆ ಕಡಿಮೆ ಮಾತನಾಡುವಂಥದ್ದು. ನೆಕ್ಸ್ಟ್ 70ನೆಯ ಪ್ರಶ್ನೆ, ಈ ಹಂತದಲ್ಲಿ ಸಮವಯಸ್ಕರ ಗುಂಪು ನಿಜವಾದ ಪ್ರಪಂಚ ಯಾವುದು ಅಂದರೆ ತಾರುಣ್ಯಾವಸ್ಥೆ, ಆಪ್ಷನ್ 2. ಬಹಳ ಸುಲಭವಾದಂತಹ ಮತ್ತು ನೇರವಾದಂತಹ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹೆಚ್ಚಿನ ಹೆಚ್ಚಿನ ಅಂಕಗಳನ್ನು ಯಾರೆಲ್ಲ ಮಾಡ್ಕೊಳ್ಬೇಕು ಅಂತಿದ್ರಿ, ಸೊ ಅಂಥವರಿಗೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಇನ್ನು 71ನೆಯ ಪ್ರಶ್ನೆ, ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮಗಳು ಈ ಕೆಳಗಿನ ಕಲಿಕೆಯ ನಿಯಮದ ವಿಧಗಳಾಗಿವೆ ಅಂದರೆ ಅಭ್ಯಾಸ ನಿಯಮ, ಆಪ್ಷನ್ 3.
ನೆಕ್ಸ್ಟು 72ನೆಯ ಪ್ರಶ್ನೆ, ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರದ ಅಂಶ ಅಂತ ಇದೆ. ಓಕೆ, ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರದ ಅಂಶ ರಕ್ತದ ಗುಂಪು, ಆಪ್ಷನ್ 4. ಓಕೆ, ಬಹಳ ಸೂಕ್ಷ್ಮವಾಗಿ ಪ್ರಶ್ನೆಗಳನ್ನು ಓದ್ಕೊಳ್ಬೇಕಾಗತ್ತೆ. ನೆಕ್ಸ್ಟು 73ನೆಯ ಪ್ರಶ್ನೆ, ಇದು ಕಲಿಕೆಯ ವಲಯ ಅಲ್ಲ ಅಂತ ಕೇಳಿದ್ದಾರೆ. ಜ್ಞಾನಾತ್ಮಕ ವಲಯ, ಭಾವನಾತ್ಮಕ ವಲಯ ಮತ್ತು ಮನೋಗತಿ ವಲಯ ಏನಾಗುತ್ತೆ, ಇದೆಲ್ಲವೂ ಕೂಡ ಕಲಿಕೆಯ ವಲಯ, ಆದರೆ ಪ್ರೇರಣಾ ವಲಯ ಅನ್ನೋದು ಬರಲ್ಲ. ನೆಕ್ಸ್ಟು 74ನೆಯ ಪ್ರಶ್ನೆ, ಬ್ರೈಲ್ ಲಿಪಿಯನ್ನು ಈ ವಿದ್ಯಾರ್ಥಿಗಳಿಗಾಗಿ ಬಳಸಲಾಗುತ್ತದೆ ಅಂತ ಅಂದರೆ ದೃಷ್ಟಿ ಸವಾಲುಗಳುಳ್ಳ ಮಕ್ಕಳಿಗೋಸ್ಕರ ಬ್ರೈಲ್ ಲಿಪಿಯನ್ನು ಬಳಸ್ತೀವಿ. ಆಪ್ಷನ್ 1 ಸರಿಯಾದಂಥ ಉತ್ತರ. ನೆಕ್ಸ್ಟು ಈಜುವುದು ಮತ್ತು ಕುದುರೆಯ ಸವಾರಿಯು ಇದರ ಉದಾಹರಣೆಗಳಾಗಿವೆ ಅಂದರೆ ಸ್ನಾಯು, ಮೋಟರ್ ಸ್ಕಿಲ್ಗೆ ಸಂಬಂಧಪಟ್ಟಿರೋದು. ಆಪ್ಷನ್ 3 ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಮಕ್ಕಳು ವರ್ಣಮಾಲೆಯನ್ನು ಕಲಿತಾಗ ಅವರಲ್ಲಿ ಉಂಟಾಗುವ ಕಲಿಕಾ ವಿಧವು ಯಾವುದು ಅಂದರೆ ಅನುಕ್ರಮ ಕಲಿಕೆ, ಆಪ್ಷನ್ 4, ಸೀರಿಯಲ್ ಲರ್ನಿಂಗ್ ಅಂತ ಹೇಳ್ತೀವಿ. ನೆಕ್ಸ್ಟ್ 77ನೆಯ ಪ್ರಶ್ನೆ, ವಿದ್ಯಾರ್ಥಿಯು ಪದಗಳಲ್ಲಿನ ಅಕ್ಷರಗಳನ್ನು ಬೆರೆಸಿಕೊಳ್ಳುವುದರಿಂದ ಓದುವಾಗ ಕಷ್ಟವಾಗುತ್ತದೆ, ಇದನ್ನು ಒಳಗೊಂಡಿರುವುದು ಅಂತ ಇದೆ. ಓದುವಾಗ ಕಷ್ಟ ಆದರೆ ಅದನ್ನು ನಾವು ಡಿಸ್ಲೆಕ್ಸಿಯಾ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟು 78ನೆಯ ಪ್ರಶ್ನೆ, ಕಲಿಕೆಯ ಬಗ್ಗೆ ಸರಿಯಲ್ಲದ ಹೇಳಿಕೆ ಯಾವುದು ಅಂತ ಇದೆ. ಇದು ಶೈಕ್ಷಣಿಕ ಅನುಭವದಿಂದ ಮಾತ್ರ ಉಂಟಾಗುತ್ತದೆ ಅನ್ನೋದು ಸಂಕುಚಿತ ಅರ್ಥದಲ್ಲಿದೆ, ಹಾಗಾಗಿ ಇದನ್ನು ನಾವು ಉತ್ತರವಾಗಿ ಆಯ್ಕೆ ಮಾಡಬೇಕು. ಕಲಿಕೆಯ ಬಗ್ಗೆ ಸರಿಯಲ್ಲದ ಹೇಳಿಕೆ, ಕೇವಲ ಶೈಕ್ಷಣಿಕ ಅನುಭವದಿಂದ ಮಾತ್ರ ನಮಗೆ ಕಲಿಕೆ ಉಂಟಾಗಲ್ಲ, ಎಲ್ಲ ಕ್ಷೇತ್ರಗಳಿಂದ ನಮಗೆ ಅನುಭವದಿಂದ ಕಲಿಕೆ ಉಂಟಾಗುತ್ತೆ. ಓಕೆ, ಕೇವಲ ಶೈಕ್ಷಣಿಕ ಅನುಭವ ಅನ್ನೋದು ಸಂಕುಚಿತ ಆಗೋದ್ರಿಂದ ಇಲ್ಲಿ ಆಪ್ಷನ್ 3 ಸರಿಯಾದ ಉತ್ತರ. ನೆಕ್ಸ್ಟು 79ನೆಯ ಪ್ರಶ್ನೆ, ಹುಡುಗರು ಧೈರ್ಯಶಾಲಿಗಳು ಮತ್ತು ಹುಡುಗಿಯರು ನಾಚಿಕೆ ಸ್ವಭಾವದವರು ಎಂದು ಹೇಳುವುದು ಇದನ್ನು ವ್ಯಕ್ತಪಡಿಸುತ್ತದೆ. ಇದನ್ನು ನಾವು ಲಿಂಗತ್ವ ಏಕರೂಪಕ ಅಂತ ಹೇಳ್ತೀವಿ, ಜೆಂಡರ್ ಸ್ಟೀರಿಯೋಟೈಪ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಲಿಂಗತ್ವ ಏಕರೂಪಕ. ನೆಕ್ಸ್ಟು ಶಿಕ್ಷಕರು ಈ ಲಕ್ಷಣದ ಸಹಾಯದಿಂದ ಉತ್ತಮ ಸ್ಮೃತಿಯನ್ನು ಹೊಂದಿದ ವಿದ್ಯಾರ್ಥಿಗಳನ್ನು ಗುರುತಿಸಬಹುದು. ಅಂದರೆ ಮಕ್ಕಳಲ್ಲಿ ಕ್ಷಿಪ್ರತೆಯ ಗುಣ ಇದ್ದರೆ ನಾವು ಸುಲಭವಾಗಿ ವಿದ್ಯಾರ್ಥಿಗಳನ್ನು ಗುರುತಿಸ್ಬೋದು. ಓಕೆ, ಉತ್ತಮ ಸ್ಮೃತಿ ಹೊಂದಿದವರು ಅಂತ. ಆಪ್ಷನ್ 3 ಸರಿಯಾದಂಥ ಉತ್ತರ. ನೆಕ್ಸ್ಟು 81ನೆಯ ಪ್ರಶ್ನೆ, ಇಲ್ಲಿ ಹೊಸ ಅನುಭವದ ಸ್ಮೃತಿಯು ಹಳೆಯ ಅನುಭವಗಳನ್ನು ಅಡ್ಡಿಪಡಿಸುತ್ತಿದೆ ಅಂದರೆ ಅದು ಹಿಮ್ಮುಖ ಅವರೋಧ ಆಗುತ್ತೆ. ನೆಕ್ಸ್ಟ್ 82ನೆಯ ಪ್ರಶ್ನೆ, ಬ್ಲೂಮ್ರವರ ಪರಿಷ್ಕೃತ ವರ್ಗೀಕರಣದಲ್ಲಿ ಸಂಶ್ಲೇಷಣೆಯನ್ನು ಈ ರೀತಿ ಹೆಸರಿಸಲಾಗಿದೆ ಅಂದರೆ ಕ್ರಿಯೇಟಿಂಗ್ ಅಥವಾ ಸೃಷ್ಟಿಸುವಿಕೆ. ಆಪ್ಷನ್ 2 ಸರಿಯಾದಂಥ ಉತ್ತರ.
ನೆಕ್ಸ್ಟ್, ದೇಶಿಕ ಅಥವಾ ಅಂತರ್ಗ್ರಹಿಕೆ ಮತ್ತು ಕಲ್ಪನೆಯು ಇದಕ್ಕೆ ಸಂಬಂಧಿಸಿದೆ ಅಂದರೆ ಇದು ವೈಜ್ಞಾನಿಕ ಅಭಿಕ್ಷಮತೆಗೆ ಸಂಬಂಧಪಡುತ್ತೆ. ಓಕೆ, ಆಪ್ಷನ್ 3 ವೈಜ್ಞಾನಿಕ ಅಭಿಕ್ಷಮತೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 84ನೆಯ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಬಳಸುವ ಮೌಲ್ಯಮಾಪನ ಯಾವುದು ಅಂದರೆ ನೈದಾನಿಕ ಮೌಲ್ಯಮಾಪನ. ಮಕ್ಕಳ ಕಲಿಕಾ ಸಮಸ್ಯೆಗಳನ್ನು ನೈದಾನಿಕ ಮೌಲ್ಯಮಾಪನದ ಮೂಲಕ ನಾವು ಗುರುತಿಸ್ಕೊಳ್ತೀವಿ. ಯಾರು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೋ ಅವರಿಗೆ ನಾವು ಪರಿಹಾರ ಬೋಧನೆಯನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೀವಿ. ನೆಕ್ಸ್ಟ್ 85ನೆಯ ಪ್ರಶ್ನೆ, ಶಿಕ್ಷಕರು ತಮ್ಮ ಬೋಧನಾ ತಂತ್ರಗಳನ್ನು ಮಾರ್ಪಾಡು ಮಾಡಲು ಸಹಾಯ ಮಾಡುವ ಮೌಲ್ಯಮಾಪನ ವಿಧಾನ ಇದಾಗಿದೆ. ಸೊ ಇಲ್ಲಿ ನೈದಾನಿಕ ಮೌಲ್ಯಮಾಪನವೂ ಸರಿಯಾಗುತ್ತೆ ಮತ್ತು ರೂಪಣಾತ್ಮಕ ಮೌಲ್ಯಮಾಪನವೂ ಸರಿಯಾಗುತ್ತೆ. ರೂಪಣಾತ್ಮಕ ಮೌಲ್ಯಮಾಪನ ಅಂದರೆ ಕಲಿಕೆಯ ಉದ್ದಕ್ಕೂ ನಾವು ಮಕ್ಕಳನ್ನು ಪರೀಕ್ಷೆ ಮಾಡ್ತಾ ನಮ್ಮ ಬೋಧನಾ ವಿಧಾನಗಳನ್ನು ಸರಿಪಡಿಸ್ಕೊಳ್ಬೋದು. ನೈದಾನಿಕ ಮೌಲ್ಯಮಾಪನದಲ್ಲೂ ಕೂಡ ನಾವು ಈ ಒಂದು ಪ್ರಕ್ರಿಯೆಯನ್ನು ಬಳಸ್ತೀವಿ. ನಾನು ಪುಸ್ತಕದಲ್ಲಿ ನೋಡಿದಾಗ ಒಂದು ನೈದಾನಿಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಬೋಧನಾ ಹಂತವನ್ನು ಅಥವಾ ಬೋಧನಾ ವಿಧಾನಗಳನ್ನು ನಾವು ಉತ್ತಮಪಡಿಸಿಕೊಳ್ಳೋದಕ್ಕೆ ಸಹಾಯಕ ಆಗುತ್ತೆ ಅಂತಲೇ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಗ್ರೇಸ್ ಅಂಕ ಬರ್ಬೋದು ಅಥವಾ ಆಪ್ಷನ್ 3 ಆದರೂ ಬರ್ಬೋದು, ಆಪ್ಷನ್ 2 ಆದರೂ ಬರ್ಬೋದು. ಓಕೆ, ಸೊ ಇದೊಂದು ಚೆಕ್ ಮಾಡೋಣ. ಓಕೆ, ನೆಕ್ಸ್ಟ್ 86ನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಗುಣಲಕ್ಷಣವಲ್ಲದ್ದು. ಓಕೆ, ನೆಗೆಟಿವ್ ಯಾವುದಿರುತ್ತೆ ಅದನ್ನು ನಾವು ಉತ್ತರವಾಗಿ ಆಯ್ಕೆ ಮಾಡಬೇಕು. ಇಲ್ಲಿ ನೋಡಿ ಆಪ್ಷನ್ 4 ಅತಿ ಕಡಿಮೆ ಅವಧಿಗೆ ಅವಧಾನವನ್ನು ಹೊಂದಿರುತ್ತಾರೆ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಗುಣಲಕ್ಷಣ ಇದಲ್ಲ, ಯಾಕಂದರೆ ಅವರಿಗೆ ಹೆಚ್ಚಿನ ಅವಧಿಗೆ ಒಂದು ಅವಧಾನವನ್ನು ಕೇಂದ್ರೀಕರಿಸುವಂತಹ ಸಾಮರ್ಥ್ಯ ಮಕ್ಕಳಲ್ಲಿ ಇರುತ್ತೆ. ನೆಕ್ಸ್ಟು 87ನೆಯ ಪ್ರಶ್ನೆ, ಕಲಿಕಾರ್ಥಿಗಳಲ್ಲಿನ ಏಕ ಅಥವಾ ಬಹುಲಕ್ಷಣಗಳಲ್ಲಿನ ವ್ಯತ್ಯಾಸ ಅಥವಾ ವಿಷಯಾಂತರವೇ ವ್ಯಕ್ತಿ ಭಿನ್ನತೆ. ಆಪ್ಷನ್ 1. ನೆಕ್ಸ್ಟ್ 88ನೆಯ ಪ್ರಶ್ನೆ, ತೊಗಲುಗೊಂಬೆ ಮತ್ತು ಪಾತ್ರಾಭಿನಯ ಈ ಬೋಧನಾ ಉಪಕರಣಕ್ಕೆ ಉದಾಹರಣೆಯಾಗಿದೆ. ಅಂದರೆ ಇದು ಆ್ಯಕ್ಟಿವಿಟಿ ಬೇಸ್ಡ್ ಟೀಚಿಂಗ್ ಏಡಾಗುತ್ತೆ, ಚಟುವಟಿಕಾ ಆಧಾರಿತ ಉಪಕರಣ. ನೆಕ್ಸ್ಟ್ 89ನೆಯ ಪ್ರಶ್ನೆ, 10 ವರ್ಷ ವಯಸ್ಸಿನ ವ್ಯಕ್ತಿಯ ಮಾನಸಿಕ ವಯಸ್ಸು 8 ವರ್ಷಗಳಾದರೆ ಆತನ ಬುದ್ಧಿಲಬ್ಧವು ಆಪ್ಷನ್ 2 80 ಆಗಿರುತ್ತೆ. ಓಕೆ, ಇನ್ನು ಕೊನೆಯ ಪ್ರಶ್ನೆ, ಒಂದು ಸನ್ನಿವೇಶ ಅಥವಾ ಕಾರ್ಯವನ್ನು ನಿರ್ವಹಿಸುವ ವ್ಯಕ್ತಿಯ ಸಾಮರ್ಥ್ಯವೇ ಬುದ್ಧಿಶಕ್ತಿ. ಆಪ್ಷನ್ 3. ಸೊ ಇದಿಷ್ಟು TET ಪತ್ರಿಕೆ 1 ಇದರಲ್ಲಿ ಬರುವಂತಹ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ನಿರೀಕ್ಷಿತ ಕೀ ಉತ್ತರ ಆಗಿತ್ತು. ಒಂದು ಅಥವಾ ಎರಡು ಮಾತ್ರ ಕನ್ಫ್ಯೂಷನ್ ಇದೆ, ಇನ್ನು ಉಳಿದಿದ್ದೆಲ್ಲವೂ ಕೂಡ ಅಕ್ಯುರೇಟ್ ಆನ್ಸರನ್ನು ನೀಡುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಉತ್ತರವನ್ನು ಚೆಕ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ನಿಮ್ಮ ಅಂಕಗಳು ಎಷ್ಟಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.